ಕೆಆರ್ ಪೇಟೆ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ರಾಜರ್ಷಿ ನಾಲ್ವಡಿ ಶ್ರೀಕೃಷ್ಣರಾಜ ಒಡೆಯರ್ ಅವರ ಜನ್ಮ ದಿನಾಚರಣೆಯ ಅಂಗವಾಗಿ ರಾಜ್ಯಶಾಸ್ತ್ರ ವಿಭಾಗದ ವತಿಯಿಂದ ಆಯೋಜಿಸಿದ್ದ ರಸಪ್ರಶ್ನೆ, ಚರ್ಚಾ ಸ್ಪರ್ಧೆ ಮತ್ತು ವಿಚಾರ ಸಂಕಿರಣವನ್ನು ನಾಲ್ವಡಿಯವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಟ್ರೋಫಿ ಮತ್ತು ಪ್ರಶಸ್ತಿ ಪತ್ರವನ್ನು ವಿತರಿಸಿ ಮಾತನಾಡಿದರು.
ಈ ವಿಶೇಷವಾದ ಪ್ರೈಸು ದೀಕ್ಷಿತ್ ಅವ್ರು ಸಿಗ್ತಾ ಇರೋದು ಮಂಡ್ಯ ಜಿಲ್ಲೆಯಲ್ಲಿ ಮಾಡಿದ್ರು. ಸೊ ಈ ಹುಡುಗಿ ಪಾರ್ಟಿಸಿಪೇಟ್ ಮಾಡಿ ಮಂಡ್ಯ ಜಿಲ್ಲೆಗೆ ದ್ವಿತೀಯ ಸ್ಥಾನ ಪಡೆದುಕೊಳ್ಳುವ ಮೂಲಕ ನಮ್ಮ ಕಾಲೇಜಿನ ಹೆಮ್ಮೆಯನ್ನ ಹೆಚ್ಚಿದ್ದಾಳೆ. ಹಾಗಾಗಿ ಧನ್ಯವಾದಗಳು. ಬೆಂಚ್ ಆಗ್ಬೇಕಮ್ಮ ನೀನು.
ಈ ರಾಜ್ಯಶಾಸ್ತ್ರ ಹೋದ ತಕ್ಷಣ ರಾಜಕಾರಣಕ್ಕೆ ಹೋಗ್ಬೇಕು ಅಂತಲ್ಲ. ರಾಜಕಾರಣಕ್ಕೆ ಹೋದ ತಕ್ಷಣ ರಾಜಕಾರಣದಲ್ಲಿ ಏನೋ ಎಲ್ಲರೂ ಆಗಕ್ಕಾಗಲ್ಲ. ತಾಲೂಕಿಗೆ ಒಬ್ಬ ಎಮ್ ಎಲ್ ಎ ಆಗ್ಬೋದು, ಒಂದು ಹೋಬಳಿಗೆ ಒಬ್ಬ ಜಿಲ್ಲಾ ಪಂಚಾಯತಿ ಆಗ್ಬೋದು, ಗ್ರಾಮಕ್ಕೆ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಅಲ್ವಾ? ಎಲ್ಲರೂ ಗೆಲ್ತಾರೆ ಇಡೀ ಊರಿದ್ರೆ. ಒಂದು ಊರು ದೊಡ್ಡ ಊರಾದ್ರೆ ಇಬ್ಬರು ಮೆಂಬರ್ ಇಟ್ಟಿರ್ತಾರೆ, ಅದಕ್ಕೊಂದು ಕ್ಯಾಟಗಿರಿ. ಸೊ ಇದನ್ನ ಮೈಂಡಲ್ಲಿ ಇಟ್ಕೊಳ್ಳೋದಲ್ಲ. ನೀವು ನೀವು ಮಾಡ್ಬೇಕಾದ್ರೆ ಕೆಲಸ ಏನು, ವಿದ್ಯಾಭ್ಯಾಸದ ಕಾಲದಲ್ಲಿ ಏನು ಮಾಡಿರ್ತೀವಿ, ಇದು ಸ್ಟೂಡೆಂಟ್ ಲೈಫ್ ಗೋಲ್ಡನ್ ಲೈಫ್. ಇದು ನಾವು ಸ್ಟೂಡೆಂಟ್ ಆಗಿ ಇಲ್ಲಿ ನಿಂತಿರೋದು, ಒಂದು ತಟ್ಟೆ ತಿಂತಿದ್ದೋ, ಒಂದು ತಟ್ಟೆಲಿ ಮಾಡ್ತಿದ್ವಿ. ಇವತ್ತು ನಮ್ಮ ಮನೇಲಿ ಇದ್ದಿಲ್ಲ ನಾನು. ನಮ್ಮೂರ್ಗೆ ಹೋಗಿ ಕೇಳಿ, ಇಲ್ಲಿ ಜಿತೇಂದ್ರ ಅಂತ ಇಲ್ಲಿದ್ರು, ಗೆಸ್ಟ್ ಲೆಕ್ಚರ್ ಕೆಲಸ ಮಾಡ್ತಿದ್ರು, ಪಿ ಯು ಸಿ ಕಾಲೇಜಲ್ಲಿ ಇರಬೇಕು. ನಾವೆಲ್ಲ ಹೋದ್ರೆ ಮಾತ್ರ ನೀವು ಬರೋ ಅಂಥದ್ದು. ನಿಮ್ಮ ಮೈಂಡಲ್ಲಿ ಅದು ಇಟ್ಕೊಂಡ್ರೆ ಅದು ಸಕ್ಸಸ್ ಆಗಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಈಗ ಹೇಳೋದು, ನಮ್ಮ ತಾಯಿಗೆ ಆಕ್ಸಿಡೆಂಟ್ ಆ್ಯಕ್ಚುಲಿ ಆಗಿ ಎರಡು ಮೂಳೆನೂ ಮುರಿದೋಯ್ತು ಕಾಲ್ದು. ಇರೋದು ಎರಡು ಮೂಳೆ ಕಾಲಲ್ಲಿ ಎರಡು ಮುರಿದೋಗಿತ್ತು. ಹೆಗಡೆ ಅಂತ ಮೇಯ್ನು ಸರ್ಜನ್ ಹಿಡಿದು ಆಪ್ರೇಷನ್ ಮಾಡಿಸಿದ್ದು. ಬಟ್ ಅವ್ನು ಬಂದು ಅವ್ರ ತಾಯಿ ಕರ್ಕೊಂಡ್ಬಂದು ಅಳ್ತಿದ್ದಾಗ ಏನು ಹೊಡೆಯೋದು ಅವನಿಗೆ? ಈಗ ಅವ್ನು ಮಾಡೋ ತಪ್ಪಾಗೋಯ್ತು ಅವನಿಂದ. ಆ ಟೈಮಲ್ಲಿ ಮಾತ್ರ ಕೋಪ ಬರ್ತದೆ, ಆಕ್ಸಿಡೆಂಟ್ ಸಡನ್ನಾಗಿ ಒಂಚೂರು ಕೋಪ ಬರ್ಬೋದು. ಆಗಿತ್ತು, ಒಂದು ದಿವಸ ನಿದ್ದೆ ಮಾಡಿ ಎದ್ದಿದ್ದು ಆಲೆ. ಸೊ ಅವ್ನಿಗೆ ಹೇಳ್ದೆ, ನಿನ್ನೂ ಕೂತ್ಬಿಟ್ರೆ ಏನಾಯ್ತದ ಅಂತ ಬೈದೆ. ನೋಡ್ಕೊಂಡು ಹೋಗೋ, ರೋಡಲ್ಲಿ ದಾಟ್ತಿದ್ದವ್ರು, ರೋಡ್ ಬೇರೆ ಬೈಕಲ್ಲಲ್ಲ ದಾಟ್ತಿದ್ದವರು. ಹಂಗಾದಾಗ ಏನಪ್ಪ ಅಂತೇಳಿ ಆಮೇಲೆ ಕೊನೆಗೆ ಅಳ್ತಿದ್ದ. ಅವ್ನ ಪರಿಸ್ಥಿತಿ ನೋಡಿದೆ, ಅವ್ನು ಕೊಡೋ ದುಡ್ಡಿಂದ ಹುಷಾರು ಮಾಡೋಕೆ ಹೋಗೋಕ್ಕಾಗಲ್ಲ. ಆಯ್ತು, ಇನ್ನೇನು ಮಾಡ್ತೀವಿ ಮಾಡೋಗಪ್ಪ, ಒಳ್ಳೇದಾಗಲಿ ಅಂತ ಕಳಿಸ್ಕೊಟ್ಟೆ. ಸೊ ದುಡ್ಡೇ ಇಂಪಾರ್ಟೆನ್ಸಿ ಅಲ್ಲ ಎಲ್ಲ ಟೈಮಲ್ಲೂ. ಯಾಕೆಂದ್ರೆ ಇವತ್ತು ಎಲ್ಲ ಥರ ಸ್ಕೀಮ್ಸ್ ಕೊಟ್ಟೈತೆ ಸರ್ಕಾರದವರು, ಅದು ಯೂಸ್ ಮಾಡ್ಕೋಬೇಕಷ್ಟೆ. ಈಗ ಆಕ್ಸಿಡೆಂಟ್ ಆದ ತಕ್ಷಣ ನಮಗೆ ಯಶಸ್ವಿನಿ ಕೊಟ್ಟವ್ರೆ, ಮಾಡಿಸ್ತಿದ್ದೀರಲ್ಲ, ಯಶಸ್ವಿನಿ ಕಾರ್ಡ್ ಮಾಡಿಸಿದ್ದೀರಾ? ಸರ್ಕಾರದ್ದು ಆಯುಷ್ಮಾನ್ ಕಾರ್ಡ್ ಕೊಟ್ಟವ್ರೆ ಕೇಂದ್ರ ಸರ್ಕಾರದ, ಅವೆಲ್ಲ ಯೂಸ್ ಆಗ್ಬೇಕು, ಅದನ್ನು ಯೂಸ್ ಮಾಡ್ಕೊಳ್ಳಿ. ಯಾಕೆ ನಾವಂತೂ ಮಾಡೋಕ್ಕಾಗಲ್ಲ, ಅದು ಕೆಲವ್ರಿಗೆ ಇರೋ ಅಂಥವ್ರು ಇರೋರು ಕೊಡಿ. ನಾನೇನು ಹುಡ್ತಾ ಶ್ರೀಮಂತ, ನಮ್ಮಪ್ಪ ಒಂದು ಎಫ್ ಡಿ ಸಿ ನಮ್ಮ ಬಸ್ ಇಳಿದ್ಬಿಟ್ಟು ಮೊಬೈಲಲ್ಲಿ ಟೈಪ್ ಮಾಡ್ಕೊಂಡು ಬರ್ತೀರಿ. ಹುಡುಗ ಹುಡುಗಿ ಇಬ್ರದ್ದು ಇದೆ, ಇದು ಯಾರು ಅನ್ನೋದು ನೀವುಗಳು ಗೊತ್ತು ಅದನ್ನು. ಬಟ್ ಅಪ್ಪಿ ತಪ್ಪಿ ಯಾರೋ ಒಬ್ಬ ಸೈಡಲ್ಲಿ ಸಡನ್ನಾಗಿ ಬಂದ ನಿಮಗೆ ಗುದ್ದೂರ ನೆಗೆಯೋಕ್ಕೂ ನಿಮ್ಗೆ ಗೊತ್ತಿರಲ್ಲ, ಸೈಡ್ಗೆ ಪಕ್ಕಕ್ಕೆ ಹೋಗೋಕೆ ನೀವು ಮೊಬೈಲ್ ಒಳಗೆ ಮುಳುಗೋಗಿರ್ತೀರಿ. ಇದು ಕಣ್ಣಿಂದ ನೋಡಿರೋದು ಇದು. ಅಂಥ ಅರ್ಜೆನ್ಸಿ ಏನು? ಈ ಕ್ಯಾಂಪಸ್ ಬಂದು ಕೂತ್ಕೊಳ್ಳಿ, ಹಳ್ಳಿ ಮರ ಒಳ್ಳೆ ಹೊಗೆ ಮರ ಹಾಕೋರು ಕೂತ್ಕೊಂಡು ಮಾಡಿ ಮಾಡಲೇಬೇಕು ಅನ್ನೋದು ಇದ್ರೆ ಅರ್ಜೆಂಟ್ ಇದ್ರೆ ಅಷ್ಟೊಂದು ಅರ್ಜೆಂಟ್ ಟೈಪ್ ಮಾಡೋಂಥದ್ದು ಏನು ಕಾಲೇಜ್ ಡೇಸ್ದಲ್ಲ, ಅದು ಕಾಲೇಜ್ ಒಳಗಡೆ ಏನು ಅದು ಯಾವುದೋ ಸಬ್ಜೆಕ್ಟ್ ಅಲ್ಲ. ನಾನು ಕಣ್ಣಿಂದ ನೋಡಿರೋದು ಹೇಳ್ತಾ ಇರೋದು. ನಾನು ಎನ್ ಎಸ್ ಎಸ್ ಕ್ಯಾಂಪು ದೊಡ್ಡ ಸಮ್ಮನಹಳ್ಳಿಯಲ್ಲಿ ಹೇಳಿದ್ದೀನಿ ಗರ್ಲ್ಸ್ ಕಾಲೇಜಲ್ಲಿ. ಯಾಕೆ ಹಿಂಗೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಯಾಕೆಂದರೆ ಒಂದು ಟೀನೇಜ್ ಅನ್ನೋದು ಹದಿನೇಳರಿಂದ ಇಪ್ಪತ್ತೊಂದು, ಇಪ್ಪತ್ತೆರಡು ಆದ್ಮೇಲೆ ಮೆಚುರಿಟಿ ಏಜು ಅಂತ ಅನ್ಕೊಂಡಿದ್ದೀವಿ. ಬಟ್ ಇಲ್ಲಿ ಇಪ್ಪತ್ತೆರಡು ಆದರೂ ಈ ಮೊಬೈಲ್ ಬಂದ್ಮೇಲೆ ಕೆಡಿಸ್ತಾ ಇತ್ತು. ಈ ಮೊಬೈಲಲ್ಲಿ ಏನಾಯ್ತು ನಿಮಗೆ ನಾನು ಹೇಳ್ಬೇಕಲ್ಲ, ಯೂಟ್ಯೂಬು, ಗೂಗಲ್ಲು, ಇನ್ನು ಇದರಿಂದ ಯಾವುದೋ ಯೂಟ್ಯೂಬ್ ಆದಮೇಲೆ ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಎಲ್ಲದರಲ್ಲೂ ನಿಮ್ಗೆ ಗೊತ್ತು. ಒಂದು ಯಾವುದೋ ಒಂದು ಪಾರ್ಟ್ ನೋಡಿದ್ರೆ ನೀವು ರಿಪೀಟ್ ಅದನ್ನೇ ಕೊಡ್ತೀವಿ. ಒಂದು ಕಾಮಿಡಿ ನೋಡಿದ್ರೆ ಕಾಮಿಡಿನೇ ಬರುತ್ತೆ, ಒಂದು ಐದು ಅದೇ ತೋರಿಸ್ತದೆ. ಇನ್ಯಾವುದೋ ಅಡಲ್ಟ್ ವಿಚಾರಗಳು ನೋಡೋ ಥರ ಹೋದರೆ ನಿಮ್ಮ ಮನೆಗಳು ಹಾಳು ಮಾಡ್ತದೆ. ಇತ್ತೀಚೆಗೆ ಅದು ಜಾಸ್ತಿ ಆಯ್ತಾ ಇರೋದ್ರಿಂದ ನೀವು ಸೀನಿಯರ್ಸ್ ಆಗಿದ್ದೀರಿ, ಈಗಾಗಲೇ ನಿಮ್ಮ ಮೆಚುರಿಟಿ ಹೇಗೆ ನಿಮ್ಮದು? ಯಾರೋ ಒಬ್ಬರು, ಯಾಕೆಂದ್ರೆ ನಾನು ಕಣ್ಣಿಂದ ಒಂಬತ್ತನೇ ಕ್ಲಾಸ್ ಹುಡುಗಿ ಇದರಲ್ಲಿ ಬಿ ಬಾಚಳ್ಳಿ ರವಿ ಅಂತೇಳಿ ಅವ್ರ ಅಪ್ಪ ಆಟೋ ಓಡಿಸ್ಕೊಂಡಿತ್ತು. ಒಂಬತ್ತನೇ ಕ್ಲಾಸ್ ಹದಿನಾಲ್ಕು ವರ್ಷದ ಹುಡುಗಿ ಓಡೋಯ್ತು, ಅವ್ನು ಸೂಸೈಡ್ ಮಾಡ್ಕೊಂಡೆ ಸತ್ತು. ಯಾವ ಹುಡುಗಿಗೆ ಏನು ಗೊತ್ತಿಲ್ಲ ಏಜದ್ದು. ಈ ಆಟೋ ಓಡಿಸೋ ಹುಡುಗರುಗಳು ಜೀನ್ಸ್ ಪ್ಯಾಂಟ್ ಹರಿದೋಗಿರ್ತದೆ, ಏನೋ ಒಂದು ಹಾಕೊಂಡು ಓಡೋಗಿರ್ತದೆ. ಯಾರೋ ಒಬ್ಬ ಮಾಡೋದು ಆಟೋ ಡ್ರೈವರ್, ಎಲ್ಲ ಆಟೋ ಡ್ರೈವರ್ ತಪ್ಪು ಅಂತ ಹೇಳ್ತೀವಿ, ಅದು ತಪ್ಪಲ್ಲ. ಯಾರೋ ಒಬ್ಬ ಮಾಡ್ತಾನೆ ತಪ್ಪು. ಯಾರೋ ಒಬ್ರು ಹಳ್ಳಿಲಿ ಸ ಟೀಚರ್ಸ್ ಜೊತೆ ಜಗಳ ಆಯ್ತು ಅವ್ರು ಎಲ್ಲ ಮಾಡಿರೋದಿಲ್ಲ. ಯಾಕೆಂದ್ರೆ ಇದು ಮೊನ್ನೆ ಒಂದು ಪ್ರಕರಣ ನೀವು ನೋಡ್ತಾ ಇದ್ದೀರಿ. ಅವಳು ನನಗೆ ಇವತ್ತು ಬೆಳಿಗ್ಗೆ ಪೇಪರಲ್ಲಿ ಓದಿದೆ, ಅಂಜಲಿ ಅನ್ನೋದು ಯಾವುದೋ ಕೊಲೆ ಪ್ರಕರಣದ್ದು. ನನ್ನ ನಂಬರ್ ಬ್ಲಾಕ್ ಮಾಡಿದ್ದು ಅಂತ ಕೊಲೆ ಮಾಡಿರೋದು. ಇವತ್ತು ಬೆಳಿಗ್ಗೆ ಪೇಪರ್ ಓದಿರೋದು, ನೀವು ತಗೊಂಡು ಹೋಗಿ ನೋಡಿ ಬೇಕಾದ್ರೆ. ನಂಬರ್ ಬ್ಲಾಕ್ ಮಾಡ್ಬಿಟ್ಟು ಅವಳು ಅವಳು ಅನ್ನೋ ಕೋಪ ಅವ್ನಿಗೆ ಎಷ್ಟು ಬಂದಿತ್ತು ಅಂದರೆ ನೀವು ಎಷ್ಟು ಅಟ್ಯಾಚ್ಮೆಂಟ್ ಆಗಿದ್ರಿ ಅನ್ನೋ ಹೆಣ್ಮಕ್ಳು ನೀವು ಅರ್ಥ ಮಾಡ್ಕೋಬೇಕು. ಅವನ ಎಷ್ಟು ಆಸೆ ಪಡ ಭಗವಂತನ ನಿಮ್ಮ ಕೆರಿಯರ್ ಹಾಳಾಯ್ತದೆ. ಮೊಬೈಲ್ ಯೂಸಬಲ್, ಎಷ್ಟು ಯೂಸಬಲ್ ಅಷ್ಟು ಮಾಡಿಕೊಂಡು ಮಾಡಿ. ಸ್ಟೇಟಸ್ಗೆ ಹಾಕೋದು ಎಷ್ಟಿರ್ಬೇಕಷ್ಟು. ಸ್ಟೇಟಸ್ ನೋಡ್ತಿರಲ್ಲ, ಆ ಟೈಮ್ ವಾಪಸ್ ಯಾರು ಕೊಡೋರು? ಕಮ್ಮಿ ಅನ್ನೋದು ನೂರು, ಇನ್ನೂರು, ಐನೂರು ನಂಬರ್ ಆ್ಯಡ್ ಆಗಿರಲ್ವ ನಿಮಗೆ? ನಿಮ್ಮ ನೆಂಟರುಗಳು ಮದುವೆಗೆ ಹೋಗಿರ್ತವಿಂದ ನೋಡಲೇಬೇಕಲ್ವ ನೀವು? ಅದ್ರಲ್ಲಿ ಅತಿ ಹೆಚ್ಚು ನೀವೇ ನಮ್ಮ ಅಕ್ಕ ನೋಡೋರು, ನಮ್ಮ ಹೆಣ್ಮಕ್ಳು, ನಮ್ಮ ಮಕ್ಕಳು. ಸತ್ಯ ಅಲ್ವಾ ಇದು? ಸ್ಟೇಟಸ್ ನೋಡೋದು ಜಾಸ್ತಿ ಅವ್ರು. ಅದು ಬಿಟ್ಟರೆ ನಮ್ಮ ಹುಡುಗರು ಇತ್ತೀಚೆಗೆ ನನ್ನ ಜೀವಮಾನದಲ್ಲಿ ನಾನು ಸ್ಟೇಟಸ್ ಹಾಕಿಲ್ಲ, ನೋಡಿಲ್ಲ. ಅದು ನೋಡೋಕೆ ಹೋದ್ರೆ ನನ್ನ ಹತ್ರ ನಾಲ್ಕೈದು ಸಾವಿರ, ಮೂರು ಮೂರುವರೆ ಸಾವಿರ, ನಾನು ನಾಲ್ಕು ಸಾವಿರ ನಂಬರ್ ಐತೆ ನನ್ನ ಹತ್ರ. ನಾನು ಎಲ್ಲಿ ಗಂಟೆ ನೋಡ್ಬೋದು? ಇಡೀ ದಿವಸ ಅದೇ ಮಾಡ್ಬೇಕಾಯ್ತು. ಸೊ ಹಂಗಾಗಿ ನೀವು ಫಸ್ಟು ಏನು ಅವಶ್ಯಕತೆ ಐತೆ ಅದನ್ನ ನೋಡಿ. ನಮ್ಮ ಹುಡುಗಿರಿಗೆ ಏನು ಹುಚ್ಚು ಅಂದರೆ ಒಳ್ಳೆ ಸೀರೆ ಉಟ್ಟಿದೆ ಅದು ಅದು ನೋಡಲೇಬೇಕು ಅವರು. ಒಡವೆ ಏನು ಮಾಡ್ಸೋಳು ನಮ್ಮ ಅಕ್ಕ, ದೊಡ್ಡಪ್ಪನ ಮಗಳು, ನಮ್ಮ ಅಕ್ಕೆ ಅಂತ ನೋಡಬೇಕು. ಇದು ಚಟಗಳಿದು.
ಒರಿಜಿನಲ್ ಚಟ ಇದು, ಇಸ್ಪೀಟ್ ಆಡೋರ್ಕಿಂತ ಕೆಟ್ಟ ಚಟ ಇದು. ಈಗ ಮೊಬೈಲಲ್ಲಿ ದೇಶದಲ್ಲಿ ಮಾರಕ ಆಗೈತೆ. ರಮ್ಮಿ ಆಡಬೇಡಿ ಅಂತ ಅಲ್ಲಿ ರಮ್ಮಿ ಆಡಿ ತೋರಿಸ್ಬಿಟ್ಟು ಕೆಳಗಡೆ ಹೇಳ್ತಾರೆ ಒಂದೇ ಉಸುರಿಗೆ, ಇದು ಆಡಿದ್ರೆ ಮಾರಕ, ಆಡಬೇಡಿ ಅಂತವ. ಇದನ್ನ ಯಾರು ಕೇಳಕ್ಕಿಲ್ಲ, ಆಡಿ ಅನ್ನೋದು ಮಾತ್ರ ಕೇಳ್ಕೊಂಡು ಆಡ್ತೀನಿ. ಯಾಕೆಂದ್ರೆ ಕುಂದೂರಲ್ಲಿ ಇಲ್ಲ ಶಾಂಭವ್ರ ಮನೆ ಅಂತ ನಮ್ಮ ಕುಮಾರಣ್ಣನ ಅಣ್ಣನ ಮಗ, ಮೆಂಬರು, ಹಾಲಿ ಮೆಂಬರ್ ಅವರು, ಅವ್ರ ಅಣ್ಣನ ಮಗ. ಆ ಹುಡುಗ ಬಿ ಇ ಮುಗಿಸ್ಕೊಂಡು ಮನೆಗೆ ಬಂದ. ಒಂದ್ ಕಡೆ ಜಾಬ್ಗೆ ಹೋಗಿದ್ದೆ, ಜಾಬ್ ಸೆಟ್ ಆಗಲಿಲ್ಲ, ಬೇಡ ಅಂತ ಬಿಟ್ಟು ಬಂದಿದ್ದೆ. ಮಧ್ಯದಲ್ಲಿ ರಮ್ಮಿ ಪಾಠ ಆಗಿದೆ. ರಮ್ಮಿ ಪಾಠಕ್ಕೆ ಕಳ್ಕೊಂಡಿರೋದೆಷ್ಟು? ಬರೀ ಮೂರುವರೆ ಲಕ್ಷ ಸಾಲ. ಅವನ ಏಜಿಗೆ ದೊಡ್ಡದದು ಆಕ್ಚುಲಿ. ಈಗ ಈ ಹುಡುಗಿ ಏಜ್ ಮೂರು ಲಕ್ಷ ದೊಡ್ಡ ಅಮೌಂಟ್ ಅದು, ಹ್ಯೂಜ್ ಅಮೌಂಟ್, ಗೊತ್ತಾಗಲ್ಲ. ಆ ಮೂರುವರೆ ಲಕ್ಷ ಅವನು ದೊಡ್ಡದು, ಬಟ್ ಅವ್ರ ಮನೆತನಕ್ಕೆ ದೊಡ್ಡದಲ್ಲ. ಕೊನೆ ಮನೆಯವ್ರಿಗೆ ಹೇಳಿದ್ರೆ ಬೈತಾರೆ, ಸೂಸೈಡ್ ಮಾಡ್ಕೊಂಡು ಒಬ್ಬನೇ ಮಗ ವಾಪಸ್ ಬರುತ್ತದು. ಇವತ್ತು ಹುಡುಗಿರು ರಮ್ಮಿ ಆಡ್ತಾರೆ, ಒಂದು ರೂಪಾಯಿಗೆ ಆಡಿಸ್ತಾರೆ ರಮ್ಮಿನವರು. ಇದು ನೀವು ಫಸ್ಟ್ ತಿಳ್ಕೋಬೇಕು. ಒಂದು ರೂಪಾಯಿ ಗೆಲ್ಲಿಸ್ತಾನೆ, ಯಾಕೆ ಆನ್ಲೈನಲ್ಲಿ ಆಡ್ಸೋನು ಅವ್ನಿಗೆ ಗೊತ್ತು ನಿನ್ನನ್ನು ಯಾವಾಗ ಗೆಲ್ಲಿಸ್ಬೇಕು, ಯಾವಾಗ ಕಿತ್ಕೋಬೇಕು ಅಂತ. ಅವ್ರ ಕೈಲಿ ಇರ್ತದೆ ಎಲ್ಲ ಕಾರ್ಡ್ ಕೊಡೋದು ಆ ಕಡೆಯಿಂದ. ಹಂಗಾಗಿ ನೀವು ಎಚ್ಚೆತ್ಕೋಬೇಕು. ಯಾವುದೇ ಕಾರಣಕ್ಕೂ ಮೊಬೈಲ್ ಅನ್ನೋದು ತುಂಬ ಮಾರಕ. ಯಾವುದೇ ಕಾರಣಕ್ಕೂ ಅದಕ್ಕೆ ನೀವು ನಾಲ್ಕು ಜನಕ್ಕೆ ಹೇಳೋ ಮಟ್ಟಕ್ಕೆ ಹೋಗಿ ಕೀಪ್ಯಾಡ್ ಆದಷ್ಟು ಯೂಸ್ ಮಾಡಿ. ನನ್ನ ಮಗು ಕೀಪ್ಯಾಡ್ ತಗೊಂಡಿರೋದು, ಆ್ಯಂಡ್ರಾಯ್ಡು ಐಫೋನೇ ಕೊಡಿಸಿದ್ದೀನಿ, ಬಟ್ ಎಲ್ಲ ಟೈಮ್ ಯೂಸ್ ಮಾಡೋಂಗಿಲ್ಲ ಅವನು. ಕಾಲೇಜ್ ಅವರ್ಸಲ್ಲಿ ತಗೊಂಡು ಹೋಗಂಗಿಲ್ಲ. ಸೊ ಅದನ್ನು ಹೇಳ್ಕೊಟ್ಟಿದ್ದೀನಿ, ಆದಷ್ಟು ಅವಾಯ್ಡ್ ಮಾಡ್ತಾನೆ. ಯಾಕೆಂದ್ರೆ ಅದು ಹೋಯ್ತಾ ಹೋಯ್ತಾ ಮೊದಲು ಒಂದು ಟೈಮಲ್ಲಿ ನಾನು.
ವಿದ್ಯಾರ್ಥಿಗಳು ತಮ್ಮಲ್ಲಿ ಸುಪ್ತವಾಗಿರುವ ಪ್ರತಿಭೆಯನ್ನು ಹೊರಚೆಲ್ಲಿ ಸಾಧನೆ ಮಾಡಲು ಇಂತಹ ಸ್ಪರ್ಧಾ ಕಾರ್ಯಕ್ರಮಗಳು ನೆರವಾಗುತ್ತವೆ. ಆದ್ದರಿಂದ ವಿದ್ಯಾರ್ಥಿಗಳು ಮೊಬೈಲ್ ಫೋನಿನಲ್ಲಿ ವ್ಯರ್ಥವಾಗಿ ಚಾಟಿಂಗ್ ಮಾಡಿ, ಫೇಸ್ಬುಕ್ ನೋಡಿ, ಮೊಬೈಲ್ ಗೇಮ್ ಆಡಿಕೊಂಡು ವ್ಯರ್ಥವಾಗಿ ತಮ್ಮ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ತಲೆ ಬಗ್ಗಿಸಿಕೊಂಡು ಪುಸ್ತಕವನ್ನು ಓದಿದರೆ ಜ್ಞಾನವು ವೃದ್ಧಿಯಾಗುವುದಲ್ಲದೆ ನಮ್ಮಲ್ಲಿನ ಕೀಳರಿಮೆಯೂ ದೂರಾಗಿ ಸಾಧಿಸುವ ಛಲವೂ ಮೂಡುತ್ತದೆ. ಇಂದಿನ ಸೋಲೇ ನಾಳಿನ ಗೆಲುವಾಗುವುದರಿಂದ ಸೋಲಿಗೆ ಹೆದರಿ ಪಲಾಯನವಾದವನ್ನು ಹಿಡಿಯದೆ ಸೋಲನ್ನೇ ಗೆಲುವಿನ ಮೆಟ್ಟಿಲನ್ನಾಗಿಸಿಕೊಂಡು ಸಾಧನೆ ಮಾಡಬೇಕು ಎಂದು ಕಿವಿಮಾತು ಹೇಳಿದ ಅಥವಾ ಕೀರ್ತಿಯು ನಮ್ಮನ್ನು ಸುಮ್ಮನೆ ಹಿಂಬಾಲಿಸುವುದಿಲ್ಲ ಎಂಬ ಸತ್ಯವನ್ನು ಅರಿತು ಕಷ್ಟಪಟ್ಟು ಅಧ್ಯಯನ ಮಾಡಿ ಸಾಧಕರಾಗಿ ಹೊರಹೊಮ್ಮುವ ಮೂಲಕ ತಮ್ಮ ತಂದೆ ತಾಯಿಗಳು, ಗುರು ಹಿರಿಯರು ಹಾಗೂ ಕಾಲೇಜಿಗೆ ಕೀರ್ತಿ ತರಬೇಕು ಎಂದು ರವಿ ಕೈ ಮುಗಿದು ಮನವಿ ಮಾಡಿದರು. ಕಾಲೇಜಿನ ಪ್ರಾಂಶುಪಾಲೆ ಹೇಮಲತಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಡಾಲು ರವಿಯವರು ಗ್ರಾಮೀಣ ಪ್ರದೇಶದ ಬಡ ವಿದ್ಯಾರ್ಥಿಗಳ ಶೈಕ್ಷಣಿಕ ವಿಕಾಸಕ್ಕೆ ಅನುಕೂಲವಾಗುವಂತೆ ಕಾಲೇಜಿನ ಅಭಿವೃದ್ಧಿಗೆ ನೀಡುತ್ತಿರುವ ಸಹಕಾರವನ್ನು ಸದಾ ಸ್ಮರಿಸುವುದಾಗಿ ಹೇಳಿದರು. ರಾಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ರಮೇಶ್, ವಿದ್ಯಾರ್ಥಿ ನಾಯಕ ಸುಹಾಸ್ ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು.
ರಾಜ್ಯಶಾಸ್ತ್ರ ವಿಭಾಗದ ಮೂಲಕವಾಗಿ I Q S C ಸಹಯೋಗದೊಂದಿಗೆ ನಡೀತಿರ್ತಕ್ಕಂಥ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಬಂದಿರತಕ್ಕಂತಹ ಆ, ರವಿ ಸರ್ ಬಗ್ಗೆ ಮಾತಾಡೋವಂಥದ್ದು ಅಂದರೆ ನನಗೆ ಆ, ಕೆಲವಾರು ವರ್ಷಗಳಿಂದ ಅಣ್ಣವ್ರ ಬಗ್ಗೆ ಗೊತ್ತಿದೆ ನನಗೆ. ಯಾಕೆಂದರೆ ನಾವು ಭೇಟಿಯಾಗೋದು ಹೆಚ್ಚು ಕಡಿಮೆ ಎಂಟು ಗಂಟೆ ಬೆಳಗ್ಗೆ. ಯಾಕೆಂದರೆ ಅವ್ರು ಸಿಗೋದೇ ಅಪರೂಪವಾಗಿ ಖುಷಿ ಖುಷಿಯಾಗಿ ನಗ್ ನಗ್ತಾ ಆ, ಬರೋದೇ ಅಷ್ಟೊತ್ತಿಗೆ. ಅಂದರೆ ಎಲ್ಲ ಥರ ನಗ್ತಾ ಇರ್ತಾರೆ. ಆದರೆ ಆ ಟೈಮು ಅಂತಂದರೆ ಅದೇನೋ ಗೊತ್ತಿಲ್ಲ, ಎಂಟರಿಂದ ಒಂಬತ್ತು ಗಂಟೆ ಒಳಗೆ ಅವ್ರಿಗೆ ಹೋಗಿ ಭೇಟಿಯಾಗೋದು ಅಂತಿದ್ರೆ ನಮಗೆ ಅತ್ಯಂತ ಹೆಚ್ಚಿನ ಆ, ಸ್ಪಂದನೆ ಸಿಗೋವಂಥದ್ದು. ಯಾಕೆಂದ್ರೆ ನಾನು ಹತ್ತಾರು ವರ್ಷಗಳ ಕಾಲ ಆ, ಅವರ ಒಡಗೂಡಿ ಕೆಲವಾರು ಆ, ಕಾರ್ಯಕ್ರಮಗಳನ್ನು ನಡೆಸಿರೋ ನಡೆಸಿರುವಂಥದ್ದು, ಎನ್ ಎಸ್ ಎಸ್ ಕ್ಯಾಂಪ್ಗಳನ್ನು ನಡೆಸುವಂಥ ಸಂದರ್ಭದಲ್ಲಿ ಅವ್ರು ಕೊಟ್ಟಂಥ ಸಹಕಾರವನ್ನು ನೋಡಿರುವಂಥದ್ದು, ಅವೆಲ್ಲವನ್ನು ಕೂಡ ನೋಡಿದಾಗ ಆ, ಇಂತಹ ವ್ಯಕ್ತಿಯನ್ನು ಇವತ್ತು ನಮ್ಮ ಕಾಲೇಜಿಗೆ ಕರೆದು ಉದ್ಘಾಟನೆ ಮಾಡ್ತೀನಿ. ಇದು ಯಾವತ್ತೂ ಆಗಬೇಕಾದಂಥ ಕೆಲಸಗಳಿವೆಲ್ಲವೂ. ಆದರೆ ಇನ್ನು ಮುಂದೆ ಇಂಥ ಕಾರ್ಯಕ್ರಮಗಳೆಲ್ಲವೂ ಕೂಡ ಸದಾಕಾಲವೂ ಕೂಡ ಆ, ತಮ್ಮ ಮೂಲಕವಾಗಿ ನೆರವೇರ್ತದೆ ಅನ್ನೋದು ನಮ್ಮೆಲ್ಲರ ಅಭಿಲಾಷೆ, ಅಭಿಪ್ರಾಯ ಎಲ್ಲವೂ ಕೂಡ ಹೌದು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಅದೇನು ಸಹಾಯ ಹಸ್ತವನ್ನು ಕೊಡೋದ್ರಲ್ಲಿ ಕೆಲವರು ಹಿಂದೇಟಾಗ್ತಾರೆ. ನ್ಯಾಕ್ ಸಂದರ್ಭದಲ್ಲಿ ಯಾರ ಹತ್ರನೂ ಹೋದ್ವಿ, ಈ ಸುವಾಸನ ಕರ್ಕೊಂಡು ಅವರು ನಾಳೆ ಬಾ ನಾಳೆ, ನನಗೆ ಆವಾಗಲೇ ಒಂಥರ ಆಗಿಟ್ಬಿಡ್ತು, ಇದು ಏನಪ್ಪ ಈಗ ನ್ಯಾಕ್ ಮಾಡ್ತಾ ಇದ್ದೀವಿ, ಸ್ವಲ್ಪ ಸಹಾಯ ಮಾಡಿ ಅಂದರೆ ನಾಳೆ ಬಾ ನಾಳೆ ಬಾ ಅಂತಾರೆ ಅಂತೇಳಿ ಅಂತ. ಬೆಳೆ ಬೆಳಿಗ್ಗೆನೆ ಎಲ್ಲರೂ ನಾಲ್ಕೈದು ಜನ ರವೀಂದ್ರನ ಮನೆಗೆ ಹೋದ್ವಿ. ಆ, ಹೌದಾ ನ್ಯಾಕ್ ಆಗ್ತಾ ಇದೆಯಾ, ತುಂಬ ಚೆನ್ನಾಗಿ ಮಾಡ್ರಪ್ಪ, ನನ್ನ ಕೈಲಿ ಒಂದಷ್ಟು ಸಹಾಯ ಇದೆ ಎತ್ಕೊಳ್ಳಿ, ಇಷ್ಟು ಅಂತ ಏನಿಲ್ಲ, ಹಿಂಗೆ ಸುಮ್ಮನೆ ತಂದರು, ಒಂದು ಇಡಿಯಷ್ಟು ನನ್ನ ಕೈಗೆ ಕೊಟ್ಟರು, ಹೋದರು. ನಾವು ಲೆಕ್ಕ ಹಾಕಲೇ ಇಲ್ಲ, ಎಷ್ಟೈತೆ ಅಂತಲೂ ಕೂಡ ನೋಡಲಿಲ್ಲ, ಎಷ್ಟು ಕೊಡಿ ಅಂತಲೂ ನಾವು ಕೇಳಲಿಲ್ಲ. ಆದರೆ ಅಂತಹ ಉಪಯೋಗಗಳಿದೆಯಲ್ಲ, ಇದು ಈ ಕಾಲೇಜಿನ ಶ್ರೇಯೋಭಿವೃದ್ಧಿಗೆ ಅತ್ಯಂತ ಆ, ಯಶಸ್ಸನ್ನು ತರುವಂಥದ್ದು. ಜೊತೆಗೆ ನಾನು ಅವ್ರ ಮನೆಗೆ ಹೋದಾಗ ಆ, ನನ್ನ ಮಗ ಓದದೇ ಇದ್ರೂ ಚಿಂತೆ ಇಲ್ಲ, ಅವ್ನು ಪಿ ಯು ಸಿ ಮಾಡ್ಕೊಂಡು ಬಂದರೆ ನಾನು ಮಾಡಿರೋ ಆಸ್ತಿ ಬೇಕಾದಷ್ಟು ಕರಗಿಸ್ಬೋದು ಅವನು, ಆದರೆ ಬಡವರ ಮಕ್ಕಳು ನನ್ನ ಮುಂದೆ ಓದಿ ದೊಡ್ಡವರಾಗಬೇಕು ಅಂತೇಳಿ. ಯಾಕಂದರೆ ನಾನು ಕೆಲವೇ ಕೆಲವು ಮಾತುಗಳನ್ನು ಮಾತ್ರ ಆಡ್ತಾ ಇರೋವಂಥದ್ದು, ಇನ್ನೂ ಮಾತಾಡೋವಂಥದ್ದು ಸಾಕಷ್ಟು ಇದೆ. ಹಾಗಾಗಿ ಆ, ಅಣ್ಣ ನಿಜವಾಗ್ಲೂ ನಮಗೆ ನಿಮ್ಮ ಆಗಮನ ಇದೆಯಲ್ಲ ಈ ಕಾಲೇಜಿಗೆ ಒಂದು ಅತ್ಯಂತ ಶ್ರೇಯೋಭಿವೃದ್ಧಿಯನ್ನು ತರುವಂಥದ್ದು. ಜೊತೆಗೆ ನಿಮ್ಮ ಆಗಮನ ಈಗೀಗ ಆಗ್ತಾ ಇದ್ರೆ ನಮ್ಮೆಲ್ಲರೂ ಕೂಡ ತುಂಬ ಸಂತೋಷ ಆಗ್ತದೆ. ದಯಮಾಡಿ ಆಗಾಗ ಬರ್ತಾ ಇರಿ. ನಮ್ಮನ್ನ ನಾವು ಬರೋದಕ್ಕಿಂತಲೂ ಕೂಡ ನೀವು ಈ ಕಾಲೇಜಿಗೆ ಬಂದರೆ
ರಾಜಕೀಯದವ್ರು ಬಿಡೋದಿಲ್ಲ ಆಮೇಲೆ ನಮ್ಮನ್ನ.
ನೀವು ಬರ ನೀವು ಬರೋದು
ಜಾಸ್ತಿ ಬಂದ್ರೆ ಇವರೆಲ್ಲ ಪರಿಸ್ಥಿತಿ ಹತ್ರ ಆಗ್ಬಿಡ್ತಾರೆ ಅಂತ ರಾಜಕೀಯದವ್ರು ತಡೀತಾರೆ.
ಹಾ.
ಏನೋ ಈ ಥರ ಖಾಸಗಿ ಆದಾಗ ಬರ್ಬೋದು ಅಷ್ಟೇ, ಸರ್ಕಾರಿದಾದ್ರೆ ದೂರ ಇರ್ತಾರೆ.
ಇಲ್ಲ ಸರ್. ಹಾ. ಹಾಗಾಗಿ ಆ, ನಿಮ್ಮ ಆಗಮನಕ್ಕೆ ಆ, ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ, ಜೊತೆಗೆ ಎಲ್ಲ ನನ್ನ ವೇದಿಕೆಯ ಮೇಲಿರುವಂತಹ ಆ, ಎಲ್ಲ ಕಿರಿಯ ಸಹೋದ್ಯೋಗಿ ಬಂಧುಗಳೇ, ಅದ್ರ ಜೊತೆಗೆ ಆ, ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ರಾಜ್ಯಶಾಸ್ತ್ರ ವಿಭಾಗದ ವಿದ್ಯಾರ್ಥಿಗಳೆಲ್ಲರೂ ಕೂಡ ಬಹಳ ಮುಕ್ತವಾಗಿ ಯಾವುದೇ ರೀತಿಯ ಹಂಚಿಕೆಗಳಿಲ್ಲದೆ ಭಾಳ ಚೆನ್ನಾಗಿ ಅದ್ದೂರಿಯಾಗಿ ಕೆಲಸವನ್ನು ಮಾಡ್ತೀರಿ. ಯಾಕೆಂದರೆ ಖುಷಿ ಪಡೋದು ಯಾಕೆಂದರೆ ನಮ್ಮ ಹಿಸ್ಟ್ರಿ ಬಿ ಹುಡುಗರು ಜಾಸ್ತಿ ಇದ್ದೀರಿ ಅಂತ. ಯಾಕೆಂದರೆ ಬರೀ ರಾಜ್ಯಶಾಸ್ತ್ರ ಅಲ್ಲ, ಅದ್ರೊಳಗೆ ಹಿಸ್ಟ್ರಿ ಸೇರ್ಕೊಂಡಿರೋದ್ರಿಂದ, ಎಕನಾಮಿಕ್ಸ್ ಸೇರ್ಕೊಂಡಿರೋದ್ರಿಂದ, ಜಾಗ್ರಫಿ ಸೇರ್ಕೊಂಡಿರೋದ್ರಿಂದ ಎಲ್ಲ ನಮ್ಮ ಮಕ್ಕಳೇ.
ಎಲ್ಲ ಕಲಾವಿಭಾಗದವ್ರು ಎಲ್ಲ ಅವರೇ ಸರ್.
ಹಾಂ ಹಾಂ ಆದರೆ ಎಲ್ಲವನ್ನು ಕೂಡ ಒಟ್ಟಾಗಿ ನಿಭಾಯಿಸುವಂಥ ಶಕ್ತಿ ರಾಜ್ಯಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರುಗಳು ತಗೊಂಡಿದ್ದಾರೆ ಅಂದರೆ ಅದು ನಿಜವಾಗ್ಲೂ ಕೂಡ ಅತ್ಯಂತ ಕಷ್ಟದ ಕೆಲಸ. ನೋಡಿ, ಅಲ್ಲಿ ರಸಪ್ರಶ್ನೆ ಕಾರ್ಯಕ್ರಮ ಮಾಡಿದಿರಿ, ವಿಚಾರಗೋಷ್ಠಿಯನ್ನು ಮಾಡ್ಕೊಂಡಿದ್ದೀರಿ, ಚರ್ಚಾ ಸ್ಪರ್ಧೆಯನ್ನು ಮಾಡ್ಕೊಂಡಿದ್ದೀರಿ. ಅದಕ್ಕೆಲ್ಲ ನಿಮ್ಮ ಇನ್ವಾಲ್ವ್ಮೆಂಟ್ ತುಂಬ ಚೆನ್ನಾಗಿದೆ ಅಂತೇಳಿ. ಯಾಕೆಂದ್ರೆ ನಾನು ಅಲ್ಲಲ್ಲೇ ನಾನು ಸ್ವಲ್ಪ ಬ್ಯುಸಿ ಇದ್ದರಿಂದ ಸುರೇಶ್ ಸರ್ ಕೇಳ್ಕೊತಾ ಇದ್ದೆ, ಏನೇನು ಕಾರ್ಯಕ್ರಮ ಆಗ್ತಾಯಿದೆ, ಹೇಗಾಗ್ತಾಯಿದೆ, ನಮ್ಮ ಕಡೆಯಿಂದ ಏನಾದರೂ ಸಹಾಯ ಬೇಕಾಗ್ತದಾ ಅಂತೇಳಿ. ನೀವೆಲ್ಲರೂ ಕೂಡ ತುಂಬ ಮುತುವರ್ಜಿ ವಹಿಸಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಜೊತೆಗೆ ಎಲ್ಲ ವಿಚಾರಗಳನ್ನು ಅರ್ಥಕೊಂಡಿದ್ದೀರಿ. ಯಾಕೆಂದರೆ ಸಬ್ಜೆಕ್ಟ್ ಬಗ್ಗೆ ವಿಚಾರಗಳನ್ನು ತಿಳ್ಕೊಳ್ಳೋದು ಬಹಳ ಪ್ರಮುಖವಾದಂಥ ವಿಷಯ. ಅದೇ ಈಗ ನಮಗೆ ಬೇಕಾಗಿರೋ ಅಂಥದ್ದು. ಅದನ್ನು ಮಾಡಿದಾಗ ನಾವೆಲ್ಲರೂ ಕೂಡ ಅರ್ಥಕೊಳ್ತಾ ಹೋಗ್ತೀವಿ. ಯಾಕೆಂದರೆ ಇದರಲ್ಲಿ ಒಂದು ಏನಪ್ಪ ಅಂದರೆ, ಈಗ ನೀವು ಇಷ್ಟರಲ್ಲಿ ತಿಳ್ಕೊಂಡಿದ್ದೀರಿ, ನಾನೊಂದು ಕೆಲಸ ಮಾಡ್ತಿದ್ದೆ, ಒಂದು ಸಬ್ಜೆಕ್ಟನ್ನು ಪಾಠ ಮಾಡಿದ ಮೇಲೆ ಒಂದು ನೂರು ಕ್ವಶನನ್ನು ನಾನೇ ಬರ್ಕೋತಿದ್ದೆ. ನಾನೇ ಬರ್ಕೊಂಡು ಪ್ರಿಂಟ್ ಹಾಕ್ಸ್ಬಿಟ್ಟು ಎಲ್ಲ ಮಕ್ಳು ಕೈ ಕೊಡ್ತಿದ್ದೆ, ಒಂದೊಂದು ಮಾರ್ಕಿಂದು ಇಟ್ಕೊಳ್ರಪ್ಪ ಅಂತ. ಇವ್ರು ಯಾಕೆ ಹಿಂಗೆ ಕೊಟ್ಟವ್ರೆ ಕ್ವಶನ್ಗಳ ಅಂತ ಅವ್ರಿಗೆ ಆಶ್ಚರ್ಯ ಆಗ್ತಿತ್ತು. ಎಲ್ಲ ಇಡೀ ಸಬ್ಜೆಕ್ಟಲ್ಲಿ ಎಲ್ಲ ಕ್ವಶನ್ನು ಬರ್ದ್ಬಿಟ್ಟಿರ್ತಿದ್ದೆ ನೂರು. ಹ್ಞೂ ಅಪ್ಪ ಕೂತ್ಕೊಳ್ರಪ್ಪ, ಪುಸ್ತಕ ತಂದಿರಿ ಅಲ್ಲವಾ, ಪುಸ್ತಕ ತರಿಸ್ತಿದ್ದೆ ಅವತ್ತು. ನೋಡ್ಕೊಂಡು ಕ್ಲೀನಾಗಿ ಅದು ಉತ್ತರ ಬರೀರಿ ಅಂತಿದ್ದೆ. ಅದು ನೂರು ಕ್ವಶನ್ಗೆ ಕ್ಲೀನಾಗಿ ನೋಡ್ಕೊಳ್ಳಿ, ಪುಸ್ತಕ ನೋಡ್ಕೊಳ್ಳಿ, ಏನು ಅದನ್ನು ಬಚ್ಚಿಟ್ಟು ಅಥವಾ ಗೊತ್ತಿಲ್ಲದೆ ಬರೀ ಕೊಡ್ಬಿಡಿ, ನೋಡ್ಕೊಂಡ್ ಬರೀರಿ ಅಂತ. ಇಡೀ ಸಬ್ಜೆಕ್ಟ್ನ ಒಂದೂವರೆಗೆ ಎರಡು ಗಂಟೆಯಲ್ಲಿ ಎಲ್ಲರೂ ಕೂಡ ಓದ್ಕೋತಿದ್ರು. ಆನ್ಸರ್.
ವರದಿ ಕೆ ಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.